Audio Jungle.
ಅವರು ಎಲ್ಲ ವಿಷಯವನ್ನು ತಿಳಿಸಿದ್ದಾರೆ. ಮಾಧ್ಯಮ ಮಿತ್ರರೇ, ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಇದೇ ನಮ್ಮ ಬೆಂಗಳೂರು ನಗರದ ಬೆನ್ನಿಪೇಟೆ ಕ್ಷೇತ್ರ ಅಂತಿತ್ತು, ಈಗ ಚಾಮರಾಜಪೇಟೆ ಕ್ಷೇತ್ರ. ಬೆನ್ನಿಪೇಟೆ ಕ್ಷೇತ್ರದಲ್ಲಿ, ಸಾಮಾನ್ಯ ಕ್ಷೇತ್ರದಲ್ಲಿ ದಿವಂಗತ ದೇವರಾಜ ಕಾಲದಲ್ಲಿ ಅವ್ರನ್ನ ಒಬ್ಬ ಪೌರ ಕಾರ್ಮಿಕರ ನಾಯಕರಿರ್ಬೇಕು ಅಂತ ಗೆಲ್ಲಿಸಿ ವಿಧಾನ ವಿಧಾನಸೌಧಕ್ಕೆ ತಂದರು I P D ಸಾಲಪ್ಪನವರನ್ನ. ದಿವಂಗತ I P D ಸಾಲಪ್ಪನವರು ಮಾಜಿ ಶಾಸಕರಾಗಿದ್ದರು ಮತ್ತು ರಾಷ್ಟ್ರೀಯ ಸಫಾಯಿಗಳ ಅಧ್ಯಕ್ಷರು ನೈಂಟಿ ಫೈವ್ ಅಲ್ಲಿ ಅವರು. ತದನಂತರ ನಮ್ಮ ವಿಧಾನ ಪರಿಷತ್ತಾಗಲಿ ವಿಧಾನಸೌಧದಲ್ಲಾಗಲಿ ಧ್ವನಿ ಎತ್ತವರು. ನಮ್ಮ ಪೌರ ಕಾರ್ಮಿಕರ ಬಗ್ಗೆ ಅಪಾರ ಗೌರವ ಇಟ್ಟಿರುವ ನಮ್ಮ ಕಾಂಗ್ರೆಸ್ ಸರ್ಕಾರ ಈ ಬಾರಿ ನಮ್ಮ ಮಾಜಿ ಮೇಯರ್ ಆದಂತ ಮೈಸೂರು ನಾರಾಯಣ್ ಮತ್ತು ಈ ನಾರಾಯಣ್ ಅವರು ಸಫಾಯಿ ಕರ್ಮಚಾರಿ ಆಯೋಗದ ಅಧ್ಯಕ್ಷರಾಗಿದ್ದರು. ಅವರನ್ನು ಮಾಡಿದ್ರೆ ನಮ್ಮ ಕಷ್ಟ ಸುಖಗಳನ್ನ ಇವತ್ತು ನೋಡಿ, ಇಪ್ಪತ್ತೊಂಬತ್ತು ಸಾವಿರ ಜನ ಹೋರಾಟ ಮಾಡಿ ಇವತ್ತು ಪೌರ ಕಾರ್ಮಿಕರು ಕಾಯಮಾತಿಯಾಗಿದೆ ಇಡೀ ರಾಜ್ಯಾದ್ಯಂತ. ಇವತ್ತು ಹಲವಾರು ಯುಜುಡಿ ಕಾರ್ಮಿಕರಿರ್ಬೋದು, ವಾಟರ್ಮ್ಯಾನ್ ಇರ್ಬೋದು, ಪ್ರತಿಯೊಂದು ಲೋಡರ್ಸು, ಕ್ಲೀನರ್ಸು, ಇವೆಲ್ಲ ಇವರೆಲ್ಲನೂ ಒಳ್ಳೇದಾಗಬೇಕಾದ್ರೆ ನಮ್ಮ ನಾಯಕರು ನಮ್ಮ ಜನಾಂಗದ ಬಗ್ಗೆ ಸೂರು ಎಳೆದವರು ಸೂರು ಇಂಥದ ಧ್ವನಿ ಎತ್ತಬೇಕಾದ್ರೆ ನಮ್ಮ ವಿಧಾನ ಪರಿಷತ್ತಲ್ಲಿ ಅವ್ರಿಗೊಂದು ಸ್ಥಾನ ಕೊಟ್ರೆ ನಮ್ಮ ಬಗ್ಗೆ ಧ್ವನಿ ಎತ್ತಲು ಅವ್ರಿಗೊಂದು ಅವಕಾಶ ಕೊಡ್ಬೇಕಂತ ನಾವು ಸರ್ಕಾರದ ಒತ್ತಾಯ ಮಾಡ್ತಾ ಇದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಉಪಮುಖ್ಯಮಂತ್ರಿಗಳು, ರಾಜ್ಯ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು, ರಾಷ್ಟ್ರೀಯ ಅಧ್ಯಕ್ಷರು ಎಲ್ಲರಲ್ಲಿ ಮನವಿ ಮಾಡ್ತಾ ಕಾಂಗ್ರೆಸ್ ಪಕ್ಷಕ್ಕೆ ಚಿರು ಚಿರಋಣಿಯಾಗಿರ್ತೀವಿ ಅಂತ ನಾವು ಒತ್ತಾಯಪೂರ್ವಕವಾಗಿ ಮೈಸೂರು ನಾರಾಯಣ ಎಂ ಎಲ್ ಸಿ ಮಾಡ್ಬೇಕಂತ ನಮ್ಮ ಇಡೀ ನಮ್ಮ ಪೌರ ಕಾರ್ಮಿಕರ ಮುಖಂಡರಲ್ಲಿ ಇವತ್ತು ಸುಮಾರು ನಮ್ಮ ಜನಸಂಖ್ಯೆ ಸುಮಾರು ಇರೋ ರಾಜ್ಯದಲ್ಲಿ ಹದಿನೈದು ಸ- ಐದೈದು ಲಕ್ಷ ಜನ ಇದ್ದೀವಿ.